ಒಳಗಡೆ ಭ್ರಷ್ಟಾಚಾರಿ ತಿಮ್ಮಾಪುರ್ ಅವರನ್ನ ಮಂತ್ರಿ ಮಾಡಿದ್ರೆ ಕೈ ಬಿಡಬೇಕು ಅಂತ ಒತ್ತಾಯ ಮಾಡಿ ಆಗ್ರಹ ಮಾಡಿ ಹೋರಾಟಗಳನ್ನು ಮಾಡಿ ಹೋರಾಟಕ್ಕೆ ಯಾವುದೇ ಬೆಂಬಲವನ್ನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಅದಾದ ನಂತರ ಎರಡನೇ ಅವಕಾಶ ಇರುವಂತದ್ದು ನಾಗರಿಕರು ಬಂದು ಹೋಗಬೇಕಾಗಿರೋದು. ಆ ಕೆಲಸನ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಹೋರಾಟದಲ್ಲಿ ನಂಬಿಕೆ ಇಟ್ಕೊಂಡಿರುವಂತ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ಹೋರಾಟದ ದಾರಿಯನ್ನ ಇಡೀ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಇದಕ್ಕೆ ಹೋರಾಟದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಶಿವಮೊಗ್ಗದಲ್ಲಿ ಆಗಿ ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಡೀತಾ ಇದೆ, ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ. ಈ ಹೋರಾಟ ಇಷ್ಟಕ್ಕೆ ನಿಲ್ಲಿಸೋದಿಲ್ಲ ನಾವು. ಇವತ್ತು ಪ್ರಾರಂಭ ಅಷ್ಟೇ. ಇದರ ಅಂತ್ಯವನ್ನ ಬಹಳ ವಿಚಿತ್ರವಾದಂತ ರೀತಿಯೊಳಗಡೆ ಕಾಂಗ್ರೆಸ್ ನೋಡಬೇಕಾಗತ್ತೆ. ಆ ದಿಕ್ಕಿಗೆ ಹೋರಾಟದ ರೂಪುರೇಷೆಗಳನ್ನ ಮಾಡೋಣ. ಹಾಗಾಗಿ ಮಂಡತನದ ಸರ್ಕಾರ ಇದು. ಯಾರ ಮಾತಿಗೂ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರು ಕೂಡ, ಯಾಕಂದ್ರೆ ವಿಧಾನಸಭೆ ಒಳಗಡೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಅದು ಡಾಕ್ಯುಮೆಂಟೇ. ಆ ಡಾಕ್ಯುಮೆಂಟ್ ಅನ್ನು ಉಲ್ಲಂಘನೆ ಮಾಡ್ತಾರೆ ಇವರು. ಆ ಡಾಕ್ಯುಮೆಂಟ್ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ಅದರೊಳಗಡೆ ಏನು ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸಭಾಧ್ಯಕ್ಷರು ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆಯನ್ನು ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ಹೇಳಿದ್ದೆಲ್ಲ ಮಾಡುವಂತ ಸಭಾಧ್ಯಕ್ಷರ ನಡವಳಿಕೆ ಇದೆಯಲ್ಲ, ಎಲ್ಲೋ ಒಂದ್ ಕಡೆಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಆ ಜಾಗವನ್ನು ಪ್ರಶ್ನೆ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ ಸಭಾಧ್ಯಕ್ಷರು ಇದನ್ನು ಯೋಚನೆ ಮಾಡಬೇಕು ಗಂಭೀರವಾಗಿ. ಯಾಕೆಂದ್ರೆ ರಾಷ್ಟ್ರಪತಿ ಅಂಕಿತ ಹಾಕಿರುವಂತ ಒಂದು ಕಾನೂನು, ಅದ್ರ ವಿರುದ್ಧವಾದಂತ ಒಂದು ನಿರ್ಣಯ ಮಾಡಬೇಕು ಅಂತೇಳಿ ಸಭೆಗೆ ಬಂದ್ರೆ ಆ ಸಬ್ಜೆಕ್ಟ್ ಆ ಸಭೆಗಳ ನಿರ್ಣಯ ಮಾಡಿಸ್ಬೇಕು ಬಿಡ್ಬೇಕು ಅಂತ ಯೋಚನೆ ಯಾರ್ದು? ಸಭಾಧ್ಯಕ್ಷರು. ಸಭಾಧ್ಯಕ್ಷರು ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತ ಅಂತ ವರ್ತನೆ ಮಾಡಬಾರ್ದು. ಇದನ್ನ ನಾವು ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ ಈ ಮಾತನ್ನ. ಹಾಗೆ ನಡ್ಕೋಬಾರ್ದು ಸಭಾಧ್ಯಕ್ಷರು. ಯಾಕಂದ್ರೆ ಸಭಾಧ್ಯಕ್ಷರು ರಾಷ್ಟ್ರಪತಿಗಳ ಅಂಕಿತಕ್ಕೆ ಎಲ್ಲೋ ಒಂದು ಕಡೆಗೆ ಧಿಕ್ಕಾರ ಹಾಕುವಂತ ರೀತಿಯೊಳಗಡೆ ಈ ಸಭೆಗಳಾಗಿರುವಂತ ನಿರ್ಣಯ 14 ದಿನಗಳ ಕಾಲ ನೋಟಿಸ್ ಕೊಡಬೇಕು ಅಂತ ಹೇಳುತ್ತೆ ಕಾನೂನು. ಅದು ಯಾವುದು ಮಾಡಲಿಲ್ಲ. ನಿನ್ನೆ ಅದೆಲ್ಲದನ್ನು ಕೂಡ ನಾವು ಮಾಡಿಕೊಂಡಿರುವಂತ ಕಾನೂನಲ್ಲಿ ಇರುವಂತ ಅನೇಕ ಸಂಗತಿಗಳನ್ನು ತಿಳಿಸೋ ಕೆಲಸನೂ ಕೂಡ ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು, ಸುನಿಲ್ ಅವರು ಮಾಡಿದ್ರು. ಕೂಡ ಅದನ್ನ ಗಾಳಿಗೆ ತೂರಿ ಸಭಾಧ್ಯಕ್ಷರು ಈ ಒಂದು ಇದಕ್ಕೆ ಚರ್ಚೆಯನ್ನು ಮಾಡಿ ಕೊನೆಗೆ ಉತ್ತರವನ್ನು ಸರ್ಕಾರ ಕೊಡ್ಲಿಕ್ಕೆ 5 ಗಂಟೆ ಕಾಲ ಒಳಗಡೆ ಮಾತ್ರ ಚರ್ಚೆಗೆ ಅವಕಾಶ ಇರೋದು, ದಿನಗಟ್ಟಲೆ ಚರ್ಚೆ ಮಾಡಿಬಿಟ್ಟು. ಹಾಗಾಗಿ ಇದು ಕಾನೂನು ಬಾಹಿರವಾಗಿರುತ್ತೆ ನಿರ್ಣಯ ಅನ್ನುವಂಥ ಸಂಗತಿಯನ್ನು ನಾನು ಉಲ್ಲೇಖ ಮಾಡಿದ್ದೇವೆಲ್ಲ ಕಡೆ. ಕಾನೂನು ಬಾಹಿರವಾಗಿರುವಂತ ವರ್ತನೆ ಸಭಾಧ್ಯಕ್ಷರ ಮೂಲಕನೂ ಮಾಡಿಸುವಂತ ಸ್ಥಿತಿ ಕಾಂಗ್ರೆಸ್ಸಿನ ಸ್ಥಿತಿ. ಒಂದ್ ಕಡೆ ರಾಜ್ಯಪಾಲರಿಗೆ ಅಪಮಾನ, ಸಂವಿಧಾನದ ವಿರೋಧಿ ನಡೆ, ಇನ್ನೊಂದ್ ಕಡೆ ರಾಜ್ಯ ನಮ್ಮ ವಿಧಾನಸಭಾ ಅಧ್ಯಕ್ಷರಿಗೂ ಕೂಡ ಸಂದಿಗ್ಧ ಪರಿಸ್ಥಿತಿಯನ್ನು ತಂದು ಈ ನಿರ್ಣಯವನ್ನು ಮಾಡಲೇಬೇಕು ಅಂತೇಳಿ ಆಗ್ರಹ ಮಾಡಿದಂತ ಪರಿಣಾಮ ಇವತ್ತು ಈ ನಿರ್ಣಯ ಮಾಡಿರುವಂತದ್ದು. ಇದು ನೀತಿ ನಿಯಮವಿಲ್ಲದಂತ ನಿರ್ಣಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಪ್ರೇರಿತರಾಗಿ ಈ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಸಮಸ್ತ ಶಿವಮೊಗ್ಗ ನಾಗರಿಕರೇ, ಸಮಸ್ತ ಶಿವಮೊಗ್ಗದ ಹಿಂದೂ ಬಾಂಧವರೇ, ಇದು ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ. ಹಿಂದೂ ಸಂಗಮ ಆಯೋಜನಾ ಸಮಿತಿ, ಹಿಂದೂ ಸಂಗಮ ಆಯೋಜನಾ ಸಮಿತಿ ಶಿವಮೊಗ್ಗ ಹಾಗೂ ಮಹಾವೀರ ವಸತಿ ಶಿವಮೊಗ್ಗ ಇವರ ಆಶ್ರಯದಲ್ಲಿ ಬೃಹತ್ ಹಿಂದೂ ಸಂಗಮ ಕಾರ್ಯಕ್ರಮ, ಬೃಹತ್ ಹಿಂದೂ ಸಂಗಮ ಕಾರ್ಯಕ್ರಮ ನಾಳೆ 6ನೇ ತಾರೀಕು ಸಂಜೆ 6 ಗಂಟೆಗೆ.
ದಯಮಾಡಿ ಫ್ಲಾಗು ಮತ್ತು ಶಾಲು, ಪ್ಲೇ ಕಾರ್ಡ್ ಎಲ್ಲ ತಂದು ದಯವಿಟ್ಟು ಆಟೋ ಹತ್ರ ಕೊಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ದಯವಿಟ್ಟು ಶಾಲು, ಪ್ಲೇ ಕಾರ್ಡ್, ಬಾವುಟಗಳನ್ನು ತಂದು ಆಟೋದಲ್ಲಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.